Hi ಹಾ welcome back to my new video. So ಇವತ್ತಿನ ವಿಡಿಯೋದಲ್ಲಿ ಹೆಚ್ ಪಿ ಲ್ಯಾಪ್ಟಾಪ್ ಅಂದರೆ ಎಚ್ ಪಿ ವಿಕ್ಟಸ್ ಲ್ಯಾಪ್ಟಾಪನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಲ್ಯಾಪ್ಟಾಪಲ್ಲಿ ಏನೆಲ್ಲ ಸ್ಪೆಸಿಫಿಕೇಷನ್ ಇದೆ ಮತ್ತು ಈ ಒಂದು ಪ್ರೈಸ್ ರೇಂಜಿಗೆ, ಈ ಒಂದು ಬಡ್ಜೆಟ್ ರೇಂಜಿಗೆ ಈ ಒಂದು ಲ್ಯಾಪ್ಟಾಪನ್ನು ಪರ್ಚೇಸ್ ಮಾಡ್ಬೋದಾ, ಸೊ ಅಥವಾ ಈ ಒಂದು ಮಾರ್ಕೆಟಲ್ಲಿ ಇದಕ್ಕೆ ಕಾಂಪಿಟೇಟಿವ್ ಆಗಿ ಬೇರೆ ಯಾವುದಾದ್ರು ಲ್ಯಾಪ್ಟಾಪ್ಸ್ ಇದೆಯಾ? ಸೊ ಇದು ಒಂದು ಅನ್ಬಾಕ್ಸಿಂಗ್ ವಿಡಿಯೋ ಆಗಿರುತ್ತೆ. ಸೊ ಈ ಒಂದು ಲ್ಯಾಪ್ಟಾಪ್ನ ಕಂಪ್ಲೀಟ್ ಸ್ಪೆಸಿಫಿಕೇಷನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಸೊ ನೋಡ್ತಾ ಇದ್ದೀರಾ, ಸೊ ಲ್ಯಾಪ್ಟಾಪ್ ಬಾಕ್ಸ್ ಈ ರೀತಿ ನೋಡೋದಕ್ಕೆ ಸಿಗುತ್ತೆ ನಮಗೆ. ಸೊ ಲ್ಯಾಪ್ಟಾಪ್ ಬಾಕ್ಸನ್ನು ಅನ್ಬಾಕ್ಸ್ ಮಾಡಿದ್ರೆ, ಸೊ ಆಲ್ರೆಡಿ ಓಪನ್ ಮಾಡಿದ್ದೀನಿ. ಸೊ ನಮಗೆ ಓಪನ್ ಮಾಡಿದಾಗ ಡೈರೆಕ್ಟಾಗಿ ನಮಗೆ ಲ್ಯಾಪ್ಟಾಪ್ ನೋಡೋದಕ್ಕೆ ಸಿಗುತ್ತೆ. ಸೊ ಈ ರೀತಿಯಾದ ಒಂದು ಪ್ಯಾಕೇಜ್ನಲ್ಲಿ ನಿಮಗೆ ಲ್ಯಾಪ್ಟಾಪ್ ನೋಡೋದಕ್ಕೆ ಸಿಗುತ್ತೆ. ಸೊ ಓಪನ್ ಮಾಡೋಣ ಇವಾಗ. ಎಸ್, ಓಪನ್ ಮಾಡಿದಾಗ ಡೈರೆಕ್ಟಾಗಿ ನಮಗೆ ಲ್ಯಾಪ್ಟಾಪ್ ನೋಡೋದಕ್ಕೆ ಸಿಗ್ತಾ ಇದೆ. ಸೊ ಕವರ್ನ ಓಪನ್ ಮಾಡೋಣ. ಸೊ ಇನ್ನು ಈ ಒಂದು ಬಾಕ್ಸನ್ನು ಪಕ್ಕಕ್ಕಿಟ್ಟರೆ ನಮಗೆ ಡೈರೆಕ್ಟಾಗಿ ಈ ಒಂದು ಲ್ಯಾಪ್ಟಾಪ್ ನೋಡೋದಕ್ಕೆ ಸಿಗ್ತಾ ಇದೆ, ಎಚ್ ಪಿ ವಿಕ್ಟಸ್. ಸೊ ಪಕ್ಕಕ್ಕಿಟ್ಟರೆ ಇನ್ನು ಈ ಲ್ಯಾಪ್ಟಾಪಲ್ಲಿ ಇನ್ನು ಡೈರೆಕ್ಟಾಗಿ ನಮಗೆ ಲ್ಯಾಪ್ಟಾಪ್ ನೋಡೋದಕ್ಕೆ ಸಿಗ್ತಾ ಇದೆ. ಸೊ ಅದು ಬಿಟ್ಟರೆ ಬಾಕ್ಸ್ ಒಳಗಡೆ ನಮಗೆ ವ್ಯಾರಂಟಿ ಕಾರ್ಡ್, ಕ್ವಿಕ್ ಸ್ಟಾರ್ಟ್ ಗೈಡೆಲ್ಲ ಸಿಗುತ್ತೆ. ಸೊ ನೋಡ್ತಾ ಇರ್ಬೋದು, ಕ್ವಿಕ್ ಸ್ಟಾರ್ಟ್ ಮತ್ತು ವ್ಯಾರಂಟಿ ಕಾರ್ಡೆಲ್ಲ ಇದೆ. ಸೊ ಸೆಟಪ್ ಇನ್ಸ್ಟ್ರಕ್ಷನ್ಸ್. ಸೊ ಇದನ್ನು ಇದು ಇದನ್ನು ಪಕ್ಕಕ್ಕಿಟ್ಟರೆ, ಸೊ ಇನ್ನು ನೆಕ್ಸ್ಟು ಡೈರೆಕ್ಟಾಗಿ ಲ್ಯಾಪ್ಟಾಪ್ ಇದೆ. ಬನ್ನಿ ಇನ್ನು ನೆಕ್ಸ್ಟು ಲ್ಯಾಪ್ಟಾಪ್ ಬಾಕ್ಸ್ ಒಳಗಡೆ ಏನಿದೆ ಅಂತ ನೋಡೋಣ. ಸೊ ಲ್ಯಾಪ್ಟಾಪ್ ಬಾಕ್ಸ್ ಒಳಗಡೆ ನಮಗೆ ಚಾರ್ಜರ್ ಸಿಗುತ್ತೆ. ಸೊ ಬಾಕ್ಸನ್ನು ಪಕ್ಕಕ್ಕಿಟ್ಟರೆ ಚಾರ್ಜರ್ ನೋಡೋದಕ್ಕೆ ಸಿಗ್ತಾ ಇದೆ. ಚಾರ್ಜರ್ನ ಓಪನ್ ಮಾಡೋಣ. ಸೊ ಕೇಬಲ್ ಹಾಗೂ ಡಿಸೈನ್ ಹಾಗೂ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತನಾಡೋದಾದರೆ ಈ ಒಂದು ಲ್ಯಾಪ್ಟಾಪ್ನಲ್ಲಿ ಕಂಪ್ಲೀಟ್ ಬಾಡಿ ನಿಮಗೆ ಪ್ಲಾಸ್ಟಿಕಲ್ಲಿ ನೋಡೋದಕ್ಕೆ ಸಿಗುತ್ತೆ. ಮತ್ತು ಈ ಒಂದು ಪ್ರೈಸ್ ರೇಂಜಲ್ಲಿ ಮೆಟಾಲಿಕ್ ಬಿಲ್ಡ್ ಕೊಡ್ಬೋದಿತ್ತಾ ಅಂತ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಸಿ ತಿಳಿಸಿ. ಹಾಗೂ ಈ ಒಂದು ಓವರಾಲ್ ಡಿಸೈನ್ ಹಾಗೂ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತನಾಡೋದಾದರೆ it's okay ಅಂತಲೇ ಹೇಳ್ಬೋದು.
ಇನ್ನು ಈ ಒಂದು ಲ್ಯಾಪ್ಟಾಪ್ನ main important component is processor. So processor ಬಗ್ಗೆ ಮಾತನಾಡೋದ್ರೆ ಈ ಒಂದು ಲ್ಯಾಪ್ಟಾಪ್ನಲ್ಲಿ ಏಯ್ಟ್ ತೌಸಂಡ್ ಸೀರೀಸ್ನ ಎ ಎಮ್ ಡಿ ಅವರು ಮ್ಯಾನುಫ್ಯಾಕ್ಚರ್ ಮಾಡಿರುವಂಥ A M D Ryzen five eight thousand series processor ಇದೆ. ಸೊ ಈ ಒಂದು ಪ್ರೊಸೆಸರ್ನಲ್ಲಿ ಯೂನಿಕ್ ಫೀಚರ್ ಏನಪ್ಪ ಅಂತ ಹೇಳಿದ್ರೆ dedicated N P U card ಇರುತ್ತೆ. ಸೊ ಈ ಒಂದು ಕಾರ್ಡ್ ಏನಪ್ಪ ಅಂತ ಹೇಳಿದ್ರೆ ಎ ಇಂಟಿಗ್ರೇಟೆಡ್ ಚಿಪ್. ಸೊ ಈ ಒಂದು ಎನ್ ಪಿ ಯು ಏನಪ್ಪ ಮಾಡುತ್ತೆ ಅಂತ ಹೇಳಿದ್ರೆ, ಸೊ ನಿಮಗೆ ನಾರ್ಮಲ್ ಪ್ರೊಸೆಸರ್ಗಳಲ್ಲಿ ಬಿಲಿಯನ್ಸ್ ಪರ್ ಸೆಕೆಂಡ್ ಆಪ್ರೇಷನನ್ನು ಮಾಡ್ಬೋದು ಮತ್ತು ಈ ಒಂದು ಎನ್ ಪಿ ಯು ಏನಿದೆ ಸೊ ಟ್ರಿಲಿಯನ್ಸ್ ಪರ್ ಸೆಕೆಂಡ್ ಆಪ್ರೇಷನನ್ನು ಮಾಡುತ್ತೆ. ಸೊ ಕರೆಂಟ್ಲಿ ಈ ಒಂದು ಬಡ್ಜೆಟ್ ರೇಂಜಿಗೆ ರೇಂಜಿಗೆ ಪ್ರೊಸೆಸರ್ ಈ ಬಡ್ಜೆಟ್ ರೇಂಜಿಗೆ one of the top beast ಅಂತಲೇ ಹೇಳ್ಬೋದು. ಇದಕ್ಕಿಂತ ಒಳ್ಳೆಯ ಪ್ರೊಸೆಸರ್ ಮಾರ್ಕೆಟ್ನಲ್ಲಿ ಸದ್ಯಕ್ಕೆ ನಾನು ವೀಡಿಯೋ ಮಾಡೋ ಟೈಮಿಗೆ ಅವೈಲೇಬಲ್ ಇಲ್ಲ. ಸೊ ನೀವು ಪ್ರೊಸೆಸರ್ನ ನೋಡಿ ಪರ್ಚೇಸ್ ಮಾಡಬೇಕಾಗತ್ತೆ. ಸೊ ಇದಿಷ್ಟು ಈ ಒಂದು ಲ್ಯಾಪ್ಟಾಪ್ನ ಪ್ರೊಸೆಸರ್. ಇನ್ನು ಈ ಒಂದು ಲ್ಯಾಪ್ಟಾಪ್ನ ಗ್ರಾಫಿಕ್ ಕಾರ್ಡ್ ಬಗ್ಗೆ ಮಾತನಾಡೋದಾದರೆ, ಸೊ ಎನ್ವಿಡಿಯಾದವರು ಮ್ಯಾನುಫ್ಯಾಕ್ಚರ್ ಮಾಡಿರುವಂಥ thirty fifty six G B graphic card ಇದೆ. ಸೊ ಈ ಒಂದು ಗ್ರಾಫಿಕ್ ಕಾರ್ಡ್ ನೀವು ಗೇಮಿಂಗೆಲ್ಲ ಪರ್ಫಾರ್ಮ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಗ್ರಾಫಿಕ್ ಕಾರ್ಡ್ ಕೂಡ one of the important component in the laptop. So ಲ್ಯಾಪ್ಟಾಪಲ್ಲಿ graphic card ಕೂಡ ಒಂದು ಇಂಪಾರ್ಟೆಂಟ್ ಕಾಂಪೊನೆಂಟು. ಸೊ ಈ ಒಂದು ಲ್ಯಾಪ್ಟಾಪ್ನಲ್ಲಿ ಆರು ಜಿ ಬಿಯ ಎನ್ವಿಡಿಯಾದವರು ಮ್ಯಾನುಫ್ಯಾಕ್ಚರ್ ಮಾಡಿರುವಂತಹ six G B graphic card ಇದೆ. So R T X G four thirty fifty. ಇದಿಷ್ಟು ಲ್ಯಾಪ್ಟಾಪ್ನಲ್ಲಿ ಹೊಂದಿರುವಂಥ ಗ್ರಾಫಿಕ್ ಕಾರ್ಡ್ ಬಗ್ಗೆ. ಸೊ ನಿಮಗೆ ಏನನ್ನಿಸುತ್ತೆ, ಈ ಒಂದು ಪ್ರೈಸ್ ರೇಂಜಲ್ಲಿ ಇನ್ನೂ ಒಳ್ಳೆ ಗ್ರಾಫಿಕ್ ಕಾರ್ಡ್ ಕೊಡ್ಬೋದಿತ್ತಾ? ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ಇನ್ನು ಈ ಒಂದು ಲ್ಯಾಪ್ಟಾಪ್ನ ಕ್ಯಾಮ್ರಾ ಬಗ್ಗೆ ಮಾತನಾಡೋದಾದರೆ, ಈ ಒಂದು ಲ್ಯಾಪ್ಟಾಪ್ನಲ್ಲಿ ಸೆವೆನ್ ಟ್ವೆಂಟಿ ಪಿಕ್ಸೆಲ್ಸ್ನ ಪಾಯಿಂಟ್ ನೈನ್ ಮೆಗಾ ಪಿಕ್ಸೆಲ್ನ ಒಂದು ಕ್ಯಾಮ್ರಾ ಇದೆ. ಸೊ ಈ ಒಂದು ಕ್ಯಾಮ್ರಾ ಆಬ್ವಿಯಸ್ಲಿ ಟೀಮ್ ಅಟೆಂಡ್ ಮಾಡೋದಕ್ಕೆ, ಮೀಟಿಂಗ್ ಅಟೆಂಡ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. So overall camera quality okay ಅಂತ ಹೇಳ್ತೀನಿ. ಇನ್ನು ಈ ಒಂದು ಲ್ಯಾಪ್ಟಾಪ್ನ ಪೋರ್ಟ್ಸ್ಗಳ ಬಗ್ಗೆ ಮಾತನಾಡೋದಾದರೆ, ಈ ಒಂದು ಲ್ಯಾಪ್ಟಾಪ್ನಲ್ಲಿ U S B type A ಎರಡು ಪೋರ್ಟ್ ಇದೆ ಹಾಗೂ ಯು ಎಸ್ ಬಿ ಟೈಪ್ ಸಿನ ಒಂದು ಪೋರ್ಟ್ ಇದೆ ಹಾಗೂ ಎಚ್ ಡಿ ಎಮ್ ಐ ಕೇಬಲ್ನ ಒಂದು ಪೋರ್ಟು ಹಾಗೂ ಇಥರ್ನೆಟ್ನ ಪೋರ್ಟ್ ಒಂದು ಪೋರ್ಟ್ ಇದೆ. ಇನ್ನು ಈ ಲ್ಯಾಪ್ಟಾಪ್ನ ಸ್ಪೀಕರ್ ಬಗ್ಗೆ ಮಾತನಾಡೋದಾದರೆ, ಈ ಒಂದು ಲ್ಯಾಪ್ಟಾಪ್ನಲ್ಲಿ ಫ್ರಂಟ್ ಫೈರಿಂಗ್ ಸ್ಪೀ ಸ್ಪೀಕರ್ ಇದೆ. ಸೊ ಈ ಒಂದು ಸ್ಪೀಕರ್ ಓವರಾಲ್ ಕ್ವಾಲಿಟಿ ಓಕೆ ಅಂತ ಹೇಳ್ತೀನಿ. ಸೊ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ speaker quality, but overall quality ಈ ಒಂದು ಪ್ರೈಸ್ ರೇಂಜಿಗೆ ಓಕೆ ಅಂತಲೇ ಹೇಳ್ತೀನಿ. ಇನ್ನು ಈ ಒಂದು ಲ್ಯಾಪ್ಟಾಪ್ನ ರ್ಯಾಮ್ ಬಗ್ಗೆ ಮಾತನಾಡೋದಾದರೆ, ಈ ಒಂದು ಲ್ಯಾಪ್ಟಾಪ್ನಲ್ಲಿ ಹದಿನಾರು ಜಿ ಬಿಯ D D R five X RAM ಕೊಟ್ಟಿದ್ದಾರೆ. ಒನ್ ಆಫ್ the latest ಹಾಗೂ fastest RAM in the current market ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದ್ರೆ ಡಿ ಡಿ ಆರ್ ಫೋರ್ಗಿಂತ one of the best RAM ಅಂತ ಹೇಳಿದ್ರೆ ಕರೆಂಟ್ ಇಯರಲ್ಲಿ so D D R five. So sixteen G ಬಿಯ ಒಂದು D D R five RAM ಕೊಟ್ಟಿದ್ದಾರೆ. ಹಾಗೂ ಇನ್ನು ಸ್ಟೋರೇಜ್ ಬಗ್ಗೆ ಮಾತನಾಡೋದಾದರೆ, ಸ್ಟೋರೇಜಲ್ಲಿ ನಿಮಗೆ One of the best ಅಂತಲೇ ಹೇಳ್ಬೋದು. ಯಾವುದು ಅಂತ ಹೇಳಿದ್ರೆ so S S D. So S S D five twelve G B S S D ಇದೆ. ಸೊ ರೀಡ್ ರೈಟು ನಿಮಗೆ ತುಂಬ ಕ್ವಿಕ್ಕಾಗಿ ಆಗುತ್ತೆ ಹಾಗೂ ಫಾಸ್ಟಾಗಿ ಆಗುತ್ತೆ. ಕಂಪೇರ್ ಟು ನಿಮಗೆ hard drive S S D ತುಂಬ ಕ್ವಿಕ್ಕಾಗಿ ಹಾಗೂ ಫಾಸ್ಟಾಗಿ ವರ್ಕ್ ಆಗುತ್ತೆ. So five twelve G B initially ಕೊಡ್ತಾರೆ, ನೀವು ಬೇಕಾದರೆ ಅಪ್ಗ್ರೇಡೇಬಲ್ ಮಾಡ್ಕೊಬೋದು. ಸೊ ರ್ಯಾಮು ಕೂಡ ಡೆಡಿಕೇಟೆಡ್ ನಿಮಗೆ ಸ್ಲಾಟ್ ಇರುತ್ತೆ, ಸೊ ಅದನ್ನು ಕೂಡ ಅಪ್ಗ್ರೇಡೇಬಲ್ ಮಾಡ್ಕೊಬೋದು. ಸೊ ಇದಿಷ್ಟು ರ್ಯಾಮ್ ಹಾಗೂ ಸ್ಟೋರೇಜ್ನ ಬಗ್ಗೆ ಮಾಹಿತಿ. ಈ ಒಂದು ಲ್ಯಾಪ್ಟಾಪ್ನ ಡಿಸ್ಪ್ಲೇ ಬಗ್ಗೆ ಮಾತನಾಡೋದಾದರೆ ಹದಿನೈದು ಪಾಯಿಂಟ್ ಆರು ಇಂಚಿನ ಫುಲ್ ಎಚ್ ಡಿ ರೆಸೊಲ್ಯೂಷನ್ ಹೊಂದಿರುವಂಥ ಒಂದು ಡಿಸ್ಪ್ಲೇ ಈ ಒಂದು ಲ್ಯಾಪ್ಟಾಪ್ನಲ್ಲಿದೆ ಮತ್ತು ನೂರ ನಲವತ್ತ್ನಾಲ್ಕು ಹರ್ಟ್ಸ್ನ ರಿಫ್ರೆಶ್ ರೇಟ್ ಹೊಂದಿರುವಂಥ ಡಿಸ್ಪ್ಲೇ ಈ ಒಂದು ಲ್ಯಾಪ್ಟಾಪ್ನಲ್ಲಿದೆ. ಸೊ ಏನಕ್ಕೆ ಅಂತ ಹೇಳಿದ್ರೆ ಈ ಒಂದು ಲ್ಯಾಪ್ಟಾಪ್ ಗೇಮಿಂಗ್ ಲ್ಯಾಪ್ಟಾಪ್ ಆಗಿರೋದ್ರಿಂದ ಈ ಒಂದು ಲ್ಯಾಪ್ಟಾಪ್ನಲ್ಲಿ ಯಾವ ಒಂದು ರಿಫ್ರೆಶ್ ರೇಟ್ ಇದೆ, ಇದಕ್ಕಿಂತ ಒಳ್ಳೆಯ ರಿಫ್ರೆಶ್ ರೇಟ್ ಹೊಂದಿರುವಂಥ ಡಿಸ್ಪ್ಲೇ ಕೂಡ ಮಾರ್ಕೆಟ್ನಲ್ಲಿ ಸಿಗುತ್ತೆ. ಸೊ ನೀವು ಅದನ್ನು ಬೇಕಾದರೂ ಬೇಕಾದ್ರೆ ನೀವು ಪರ್ಚೇಸ್ ಮಾಡ್ಬೋದು. ಬಟ್ ಈ ಒಂದು ಲ್ಯಾಪ್ಟಾಪ್ನಲ್ಲಿ ನೂರ ನಲವತ್ತ್ನಾಲ್ಕು ಹರ್ಟ್ಸ್ನ ರಿಫ್ರೆಶ್ ರೇಟ್ನ ಒಂದು ಡಿಸ್ಪ್ಲೇ ಇದಾಗಿದೆ. ಸೊ ಓವರಾಲ್ ಡಿಸ್ಪ್ಲೇ ಓಕೆ ಅಂತ ಹೇಳ್ತೀನಿ. ಇನ್ನು ಈ ಒಂದು ಲ್ಯಾಪ್ಟಾಪ್ನ ಯಾರ್ಯಾರೆಲ್ಲ ಪರ್ಚೇಸ್ ಮಾಡ್ಬೋದು ಅಂತ ಹೇಳಿದ್ರೆ, ನೀವೇನಾದರೂ ಸ್ಟೂಡೆಂಟ್ ಆಗಿದ್ದೀರಾ ಅಂತ ಹೇಳಿದ್ರೆ, ನೀವೇನಾದರೂ ಗ್ರಾಫಿಕ್ ಕಾರ್ಡ್ನ ಯೂಸ್ ಮಾಡ್ತೀರಾ, ಸೊ ದೊಡ್ಡ ದೊಡ್ಡ ಕ್ಯಾಡ್ ಸಾಫ್ಟ್ವೇರ್ಸ್ ಎಲ್ಲ ರನ್ ಮಾಡ್ತೀರಾ ಅಂತ ಹೇಳಿದ್ರೆ ಈ ಒಂದು ಲ್ಯಾಪ್ಟಾಪ್ ತುಂಬ ಒಳ್ಳೆ ಆಪ್ಷನ್ ಅಂತಲೇ ಹೇಳ್ತೀನಿ. ಸೊ ಇದೊಂದು ಆಪ್ಷನ್ ಆಗಿ ಇಟ್ಕೊಬೋದು. ಸೊ ಅದ್ರ ಜೊತೆಗೆ ಈ ಒಂದು ಲ್ಯಾಪ್ಟಾಪ್ನಲ್ಲಿ ಡೆಡಿಕೇಟೆಡ್ ಗ್ರಾಫಿಕ್ ಕಾರ್ಡ್ ಇರೋದ್ರಿಂದ ಸೊ ಆಲ್ಮೋಸ್ಟ್ ಎಲ್ಲ ಸಾಫ್ಟ್ವೇರ್ಗಳು ನಿಮಗೆ ಕ್ವಿಕ್ಕಾಗಿ ರನ್ ಆಗುತ್ತೆ. ಸೊ ಸ್ಟೂಡೆಂಟ್ಗಳಿಗೆ ಒಂದು ಒಳ್ಳೆ ಆಪ್ಷನ್ ಹಾಗೂ ಗ್ರಾಫಿಕ್ ಡಿಸೈನರ್ಸ್ಗೂ ಕೂಡ ಈ ಒಂದು ಲ್ಯಾಪ್ಟಾಪ್ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಸೊ ಇದರ ಇದ್ರ ಇದನ್ನು ನಾವು ಈ ಒಂದು ಪ್ರೈಸ್ ರೇಂಜಲ್ಲಿ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಸೊ ಇದೊಂದು ಬೀಸ್ಟ್ ಮೋಡ್ ಅಂತಲೇ ಹೇಳ್ಬೋದು ಮತ್ತು ಪವರ್ಫುಲ್ ಮೆಷಿನ್ ಅಂತಲೂ ಹೇಳ್ಬೋದು. ಸೊ ಈ ಒಂದು ಪ್ರೈಸ್ ರೇಂಜಲ್ಲಿ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ so one of the best option. ಮಾರ್ಕೆಟಲ್ಲಿ ಇನ್ನೂ ಬೇರೆ ನಿಮಗೆ ಆಪ್ಷನ್ ಸಿಗುತ್ತೆ. ಸೊ ನನ್ನ ಪ್ರಕಾರ ನೀವು one of the best option ಅಂತ ಇದನ್ನು ಚೂಸ್ ಮಾಡ್ಬೋದು. ಸೊ ಎಚ್ ಪಿ ವಿಕ್ಟಸ್ ಒಂದು ಆಪ್ಷನ್ ಆಗಿ ಇಟ್ಕೊಬೋದು. ಸೊ ನೋಡಿ ನಿಮಗೆ ಏನು ಅನಿಸುತ್ತೆ, ಸೊ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ.